ಹೆಚ್ಚು ಸಮಯ ಆಗಿಲ್ಲ, ಕೇವಲ ಒಂದು ತಿಂಗಳ ಹಿಂದೆ ಭಾರತ ಚುಟುಕು ಕ್ರಿಕೆಟ್ ದುನಿಯಾದಲ್ಲಿ ವಿಶ್ವ ವಿಜೇತ ತಂಡವಾಗಿ ಹೊರಹೊಮ್ಮಿತ್ತು. ಅದೇ ಖುಷಿಯಲ್ಲಿ ತೇಲಾಡುತ್ತಿರುವಾಗಲೇ ಅಭಿಮಾನಿಗಳಿಗೆ ಟೀಂ ಇಂಡಿಯಾ ಶಾಕ್ ಕೊಟ್ಟು ಬಿಟ್ಟಿದೆ. ಶ್ರೀಲಂಕಾದಂತಹ ತಂಡದೆದುರು ಹೀನಾಯವಾಗಿ ಸೋತು ಬಿಟ್ಟಿದೆ. ಅದು ಕೂಡ ಬರೋಬ್ಬರಿ 27 ವರ್ಷಗಳ ಬಳಿಕ ಭಾರತ ಶ್ರೀಲಂಕಾ ವಿರುದ್ಧ ಏಕದಿನ ಸರಣಿಯನ್ನ ಸೋತು ಬಿಟ್ಟಿದೆ. ಹೌದು, ಶ್ರೀಲಂಕಾದ ಸ್ಪಿನ್ ಮೋಡಿಗೆ ತತ್ತರಿಸಿದ ಟೀಂ ಇಂಡಿಯಾ ಮೂರನೇ ಏಕದಿನ ಪಂದ್ಯದಲ್ಲಿ ಹೀನಾಯವಾಗಿ ಸೋಲು ಕಂಡಿದೆ. ಆ ಮೂಲಕ 3 ಪಂದ್ಯಗಳ ಸರಣಿಯಲ್ಲಿ 2-0 ಅಂತರದಲ್ಲಿ ಮುಗ್ಗರಿಸಿದೆ. ಶ್ರೀಲಂಕಾ ವಿರುದ್ಧದ T20 ಸರಣಿಯಲ್ಲಿ ಗೆದ್ದು ಬೀಗಿದ್ದ ಟೀಂ ಇಂಡಿಯಾ ಏಕದಿನ ಸರಣಿಯಲ್ಲಿ ಮಕಾಡೆ ಮಲಗಿದೆ. ಮೂರನೇ ಪಂದ್ಯದಲ್ಲಿ 110 ರನ್ಗಳ ಅಂತರದಿಂದ ಲಂಕಾ ಪಡೆಗೆ ಶರಣಾಗಿದೆ. ಇದರೊಂದಿಗೆ 27 ವರ್ಷಗಳ ನಂತರ ಶ್ರೀಲಂಕಾ ವಿರುದ್ಧ ಏಕದಿನ ಸರಣಿ ಸೋಲು ಕಂಡಿದೆ. ಕೊಲಂಬೋದಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಶ್ರೀಲಂಕಾ ಪಾಲಾಯಿತು. ನಾಯಕ ಚರಿತ್ ಅಸಲಂಕ ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರ ಕೈಗೊಂಡರು. ಇನ್ನಿಂಗ್ಸ್ ಆರಂಭಿಸಿದ ಲಂಕಾಗೆ ಉತ್ತಮ ಆರಂಭ ಸಿಕ್ತು. ಪತುಮ್ ನಿಸಾಂಕ, ಅವಿಷ್ಕಾ ಫರ್ನಾಂಡೋ ಎಚ್ಚರಿಕೆಯಿಂದ ಬ್ಯಾಟ್ ಬೀಸಿದ್ರು. ಭಾರತದ ಬೌಲಿಂಗ್ ದಾಳಿಯನ್ನ ಸಮರ್ಥವಾಗಿ ಎದುರಿಸಿದ್ರು. ಮೊದಲ ವಿಕೆಟ್ಗೆ 89 ರನ್ಗಳ ಜೊತೆಯಾಟವಾಡಿದ್ರು. 45 ರನ್ ಗಳಿಸಿ ನಿಸಂಕ ಔಟ್ ಆಗಿದ್ರು. ಎರಡನೇ ವಿಕೆಟ್ಗೆ ಅವಿಷ್ಕಾ ಫರ್ನಾಂಡೋ, ಕುಸಲ್ ಮೆಂಡಿಸ್ 80 ರನ್ಗಳ ಜೊತೆಯಾಟ ಆಡಿದ್ರು. ಶತಕದತ್ತ ಮುನ್ನುಗ್ಗುತ್ತಿದ್ದ ಫರ್ನಾಂಡೋ 96 ರನ್ ಗಳಿಸಿದ್ದಾಗ ವಿಕೆಟ್ ಒಪ್ಪಿಸಿದ್ರು. ಇಲ್ಲಿಂದ ಲಂಕಾ ಸತತವಾಗಿ ವಿಕೆಟ್ ಕಳೆದುಕೊಳ್ತಾ ಹೋಯಿತು. ಮಿಡಲ್ ಆರ್ಡರ್ ಬ್ಯಾಟರ್ಸ್ ಒಬ್ಬರ ಹಿಂದೊಬ್ಬರಂತೆ ಪೆವಿಲಿಯನ್ ದಾರಿ ಹಿಡಿದ್ರು. ಕುಶಾಲ್ ಮೆಂಡಿಸ್ ಒಬ್ಬರೇ ಕೊನೆಯವರೆಗೂ ಬ್ಯಾಟ್ ಬೀಸಿದ್ರು. ಅರ್ಧಶತಕ ಸಿಡಿಸಿ ತಂಡದ ಸ್ಕೋರ್ 240ರ ಗಡಿ ದಾಟುವಂತೆ ಮಾಡಿದ್ರು. ಅಂತಿಮವಾಗಿ ಲಂಕಾ 50 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 248 ರನ್ ಕಲೆ ಹಾಕಿತು. ಭಾರತದ ಪರ ರಿಯಾನ್ ಪರಾಗ್ 3 ವಿಕೆಟ್ ಪಡೆದು ಮಿಂಚಿದ್ರೆ ಸಿರಾಜ್, ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್, ಕುಲ್ದೀಪ್ ಯಾದವ್ ತಲಾ 1 ವಿಕೆಟ್ ಪಡೆದರು. 249 ರನ್ಗಳ ಗುರಿ ಬೆನ್ನಟ್ಟಿದ ಟೀಂ ಇಂಡಿಯಾಗೆ ಉತ್ತಮ ಆರಂಭ ಸಿಗ್ಲಿಲ್ಲ. ಶುಭ್ಮನ್ ಗಿಲ್ ಕೇವಲ 6 ರನ್ ಗಳಿಸಿ ಜಾಗ ಖಾಲಿ ಮಾಡಿದ್ರು. ಕಳೆದೆರಡು ಪಂದ್ಯಗಳಲ್ಲಿ ಅರ್ಧಶತಕ ಸಿಡಿಸಿದ್ದ ನಾಯಕ ರೋಹಿತ್ ಈ ಬಾರಿ 35 ರನ್ಗಳಿಗೆ ಸುಸ್ತಾದ್ರು. ರಿಷಬ್ ಪಂತ್ ಬಂದಷ್ಟೇ ಬೇಗ ಪೆವಿಲಿಯನ್ ದಾರಿ ಹಿಡಿದ್ರು. 63 ರನ್ಗಳಿಗೆ 3 ವಿಕೆಟ್ ಕಳೆದುಕೊಂಡು ರೋಹಿತ್ ಪಡೆ ಸಂಕಷ್ಟಕ್ಕೆ ಸಿಲುಕಿತ್ತು. ಮತ್ತೊಂದೆಡೆ ಚೇಸ್ ಮಾಸ್ಟರ್ ವಿರಾಟ್ ಕೊಹ್ಲಿ ಕ್ರೀಸ್ನಲ್ಲಿ ಇದ್ದಿದ್ರಿಂದ ಗೆಲ್ಲುವ ಭರವಸೆ ಇತ್ತು. ಆದರೆ ಕೊಹ್ಲಿ ಆಟ 20 ರನ್ಗಳಿಗೆ ಅಂತ್ಯವಾಯಿತು. ರನ್ ಮಷಿನ್ ಸತತ ಮೂರನೇ ಪಂದ್ಯದಲ್ಲೂ ಸ್ಪಿನ್ ಬೌಲಿಂಗ್ನಲ್ಲಿ LBW ಬಲೆಗೆ ಬಿದ್ರು. ಕೊಹ್ಲಿ ವಿಕೆಟ್ ಕಳೆದುಕೊಂಡು ಸೋಲಿನ ಸುಳಿಗೆ ಸಿಲುಕಿದ ಟೀಂ ಇಂಡಿಯಾ ಮತ್ತೆ ಮೇಲೇಳಲೇ ಇಲ್ಲ. ಶ್ರೇಯಸ್ ಅಯ್ಯರ್, ಅಕ್ಷರ್ ಪಟೇಲ್ ಡಬಲ್ ಡಿಜಿಟ್ ಕೂಡ ದಾಟಲಿಲ್ಲ.
Debutant Riyan Parag, Shivam Dube match winner ಆಗುವ ಗೋಲ್ಡನ್ ಚಾನ್ಸ್ ಅನ್ನ ಹಾಳು ಮಾಡಿಕೊಂಡ್ರು. ಕೊನೆಯಲ್ಲಿ ವಾಷಿಂಗ್ಟನ್ ಸುಂದರ್ ತಕ್ಕ ಮಟ್ಟಿಗೆ ಹೋರಾಡಿ ತಂಡದ ಸೋಲಿನ ಅಂತರವನ್ನ ಕಡಿಮೆ ಮಾಡಿದ್ರು. ಶ್ರೀಲಂಕಾ ಸ್ಪಿನ್ ಮೋಡಿಗೆ ತತ್ತರಿಸಿದ ಮೆನ್ ಇನ್ ಬ್ಲೂ ಪಡೆ 26.1 ಓವರ್ಗಳಲ್ಲಿ 138 ರನ್ಗಳಿಗೆ ಆಲ್ಔಟ್ ಆಯಿತು. ಲಂಕಾ ಪರ ದುನಿತ್ ವೆಲ್ಲಲಾಗೆ 5 ವಿಕೆಟ್ ಬೇಟೆಯಾಡಿ ಅಬ್ಬರಿಸಿದ್ರು. ಈ ಸರಣಿಯಲ್ಲಿ ಭಾರತದ ಸೋಲಿಗೆ ಕಿಂಗ್ ಕೊಹ್ಲಿ ವೈಫಲ್ಯ ಕೂಡ ಒಂದು ಕಾರಣ. ಹೌದು, ಐಪಿಎಲ್ನಲ್ಲಿ ವಿರಾಟ ರೂಪ ತಾಳಿದ್ದ ವಿರಾಟ್ ಐಪಿಎಲ್ ನಂತರ ಸೈಲೆಂಟ್ ಆಗಿದ್ದಾರೆ. T20 ವಿಶ್ವಕಪ್ ಸಮರದಲ್ಲಿ ಕೊಹ್ಲಿ ವೈಫಲ್ಯ ಅನುಭವಿಸಿದ್ರು. ಐಪಿಎಲ್ನಲ್ಲಿ ಓಪನರ್ ಆಗಿ ಅಬ್ಬರಿಸಿದ್ರಿಂದ ವಿಶ್ವಕಪ್ನಲ್ಲೂ ಕೊಹ್ಲಿಯನ್ನ ಓಪನರ್ ಆಗಿ ಆಡಿಸಲಾಗಿತ್ತು. ಕ್ಯಾಪ್ಟನ್ ರೋಹಿತ್ ಶರ್ಮಾ ಜೊತೆಗೂಡಿ ವಿರಾಟ್ ಇನ್ನಿಂಗ್ಸ್ ಆರಂಭಿಸಿದ್ರು. ಆದರೆ ಲೀಗ್ ಹಂತದಿಂದ ಹಿಡಿದು ಸೆಮಿಫೈನಲ್ ಕಾದಾಟದವರೆಗೂ ಮಾಜಿ ಕ್ಯಾಪ್ಟನ್ ಸೈಲೆಂಟ್ ಆಗಿಯೇ ಇದ್ರು. ಟೂರ್ನಿಯುದ್ದಕ್ಕೂ ಫೇಲ್ ಆಗಿದ್ದ ಕೊಹ್ಲಿ ಫೈನಲ್ನಲ್ಲಿ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ಆಡಿದ್ರು. ಆ ಮೂಲಕ ತಾವು ಬಿಗ್ ಮ್ಯಾಚ್ ಪ್ಲೇಯರ್ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ರು. 59 ಎಸೆತಗಳಲ್ಲಿ 76 ರನ್ ಬಾರಿಸಿ ತಂಡ ಬಿಗ್ ಸ್ಕೋರ್ ಕಲೆ ಹಾಕಲು ಕಾರಣರಾದರು. ಆದರೆ ಇದೀಗ ಮತ್ತೊಮ್ಮೆ ದೊಡ್ಡ ಇನ್ನಿಂಗ್ಸ್ ಕಟ್ಟೋದ್ರಲ್ಲಿ ಕಿಂಗ್ ವಿಫಲರಾಗಿದ್ದಾರೆ. ಭಾರತದ ಸೋಲಿಗೆ ನಿಮ್ಮ ಪ್ರಕಾರ ಕಾರಣ ಯಾರು? ಕಾಮೆಂಟ್ ಮಾಡಿ.